ಕಾರ್ಖಾನೆಯ ಸಂಪು ಸ್ವಚ್ಛಗೊಳಿಸಲು ಹೋದ ಇಬ್ಬರು ಕಾರ್ಮಿಕರು ಸಾವು. ಇನ್ನುಳಿದ ಇಬ್ಬರು ಅಸ್ವಸ್ಥಗೊಂಡಿದ್ದು TUMAKURU ಇನ ಸಿದ್ಧಗಂಗಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಇನ್ನು ವಸಂತ ನರಸಾಪುರ ಕೈಗಾರಿಕಾ ಪ್ರದೇಶದಲ್ಲಿರುವ ಲೂರಸ್ ಬಯೋ ಕಂಪನಿಯಲ್ಲಿದ್ದ ಒಂದು ಲಕ್ಷ ಲೀಟರ್ ಸಾಮರ್ಥ್ಯದ ಕಾರ್ಖಾನೆಯಲ್ಲಿನ ಸಂಗ್ರಹವಾಗುವ ಕೆಮಿಕಲ್ಸ್ ಸಂಪನ್ನು ನಾಲ್ವರು ಕಾರ್ಮಿಕರು ಜೊತೆ ಕಾರ್ಖಾನೆಯ ಸೆಕ್ಯೂರಿಟಿ ಗಾರ್ಡ್ ಸ್ವಚ್ಛಗೊಳಿಸಲು ಹೋದಾಗ ಕಾರ್ಮಿಕ ಮಂಜು ಮೊದಲಿಗೆ ಸಂಪಿಗೆ ಇಳಿದಿದ್ದು, ಮಂಜು ಅಸ್ವಸ್ಥಗೊಂಡಿದ್ದನ್ನು ಕಂಡು ಆತನನ್ನು ಉಳಿಸಲು ಹೋದ ಇಪ್ಪತ್ತ್ಮೂರು ವರ್ಷದ ಪ್ರತಾಪ್ ಹಾಗೂ ಮೂವತ್ತೆರಡು ವರ್ಷದ ವೆಂಕಟೇಶ್ ಸಾವನ್ನಪ್ಪಿದ್ದಾರೆ. ಇನ್ನು ಪ್ರತಾಪ್ ಎಂಬಾತ MADHUGIRI ತಾಲೂಕಿನ ಮಾಗೋಡು ಗ್ರಾಮವಾಸಿ ಹಾಗೂ ಕಾರ್ಖಾನೆಯ ಸೆಕ್ಯೂರಿಟಿ ಗಾರ್ಡ್ ಆಗಿ ಕೆಲಸ ನಿರ್ವಹಿಸುತ್ತಿದ್ದ. ಮೂವತ್ತೆರಡು ವರ್ಷದ ವೆಂಕಟೇಶ್ SIRA ತಾಲೂಕಿನ ತರೂರು ಗ್ರಾಮವಾಸಿ ಎಂದು ತಿಳಿದುಬಂದಿದೆ. ತರೂರು ಗ್ರಾಮದವರೇ ಆದ ನಲವತ್ತೆರಡು ವರ್ಷದ ಮಂಜಣ್ಣ ಹಾಗೂ ಮೂವತ್ತೆರಡು ವರ್ಷದ ಯುವರಾಜ್ ಸಂಪು ಸ್ವಚ್ಛಗೊಳಿಸಲು ವೇಳೆ ಅಸ್ವಸ್ಥಗೊಂಡಿದ್ದು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಇನ್ನು ಕೋರಾ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದ್ದು, ಘಟನಾ ಸ್ಥಳಕ್ಕೆ ಶಾಸಕ ಸುರೇಶ್ ಗೌಡ ಭೇಟಿ ನೀಡಿದ್ದಾರೆ.
ಘಟನೆ ಆದ್ಮೇಲೆ ಅವನು ಯಾರಿಗೆ ಇನ್ಫಾರ್ಮ್ ಮಾಡ್ಬೇಕು? ಅವನು ಫ್ಯಾಕ್ಟ್ರಿಯವನು ನೀವು
ಸರ್, ಫಸ್ಟ್ ಕಂಟ್ರೋಲ್ ರೂಮ್ಗೆಲ್ಲ ಇನ್ಫಾರ್ಮ್ ಮಾಡಿದ್ದಾರೆ.
ಮಾಡಿದಾರಾ?
ಮತ್ತೆ ನಮಗೆ ಗೊತ್ತಾಗಿದೆ. ನಾವು ಆ, ಸ್ವಲ್ಪ ಜನ ಆಫೀಸರ್ಸು ಇಲ್ಲಿ ಬಂದು, ನಾವು ಹತ್ರ ಇದ್ದದ್ರಿಂದ ಆ, ಇದು ಬಾಡಿ ಶಿಫ್ಟ್ ಆಗಿದೆ ಅಥವಾ ಪೇಷಂಟ್ಗಳು ಶಿಫ್ಟ್ ಆಗಿದೆ ಅಂದ್ರಿಂದ ನಮ್ದೊಂದು ನಾವು ಒಂದು ಟೀಮ್ ಅಲ್ಲಿ ಹೋದೋ ಸರ್. ಮತ್ತೆ ಇವರು ಕೋರ ಸಬ್ ಇನ್ಸ್ಪೆಕ್ಟ್ರು, ಇನ್ಸ್ಪೆಕ್ಟ್ರು ಎಲ್ಲ ಇಲ್ಲಿಗೆ ಬಂದರು ಸರ್, ಡಿ ವೈ ಎಸ್ P ಅವರೆಲ್ಲ.
ಸಬ್ ಇನ್ಸ್ಪೆಕ್ಟರ್ ಬಂದಿರೋ ಸರ್ ಬೇಗ. ಈಗೆಲ್ಲ ಆಯ್ತು ಸರ್, ಈಗೆಲ್ಲ ಆಗೋಗಿದೆ.
ಹೌದು.
ಅವನು ಫ್ಯಾಕ್ಟ್ರಿ ಅಂಡ್ ಬಾಯ್ಲರ್ ಅವ್ನು ಕರೆಸಿ, ಅವನ್ನ ಕರ್ಸ್ಬಿಟ್ಟು ಆ ಏನೇನು ನೆಗ್ಲಿಜೆನ್ಸ್ ಇದೆ ಎಲ್ಲ ಅವ್ನು ರೆಕಾರ್ಡ್ ಮಾಡಿಸಿ.
Yes sir, yes yes sir, ಅದು ಮಾಡ್ತೀವಿ ಸರ್.
ಅಲ್ಲ,
ಅದು
ಸರ್, ಇನ್ನೊಂದು ಡೆತ್ ಆದ್ರು
ಈಗಲೇ ಆಗ್ಬೇಕು ಸರ್. ಯಾವಾಗ ಆದ್ರೆ ನಿಮ್ಗೆ ಘಟನೆ.
ಇಲ್ಲ ಇಲ್ಲ
ಒನ್ not ಏಯ್ಟಿಗೆ ಫೋನ್ ಮಾಡ್ಯಾರ?
ಒಂದ್ ನಿಮಿಷ ಇರಪ್ಪ, ಇರಪ್ಪ.
ಮಾಡಿಲ್ಲ.
ಅಲ್ಲ, ಏ ಪ್ರಕ- ಪ್ರಭಾಕರ್, ಫ್ಯಾಕ್ಟ್ರಿ ಅಂಡ್ ಬಾಯ್ಲರ್ ಕೃಷ್ಣಪ್ಪ ಸಿಕ್ಕಿದ್ರ? ಏನಪ್ಪ ಇನ್ನೂ ಅವ್ನು ಬಂದಿಲ್ಲ ಅಂತ ಅಂದ್ರೆ ಅದೊಂದು ಕಂಪ್ಲೇಂಟ್ ಬರ್ದ ಅವ್ನ್ ತಿನ್ಗೆ. ನಮ್ಮ ಕಡೆಯಿಂದ ಕಂಪ್ಲೇಂಟ್ ಲಾಡ್ಜ್ ಆಗ್ಬೇಕು ಪ್ರಭಾಕರ.
ಮತ್ತೆ ಇವ್ರ ಹತ್ರ ನಾವು ಈಗ ಕಂಪ್ಲೇಂಟ್ ಕೊಡ್ಲಿ ಸರ್, ನಾವು ತಗೊಂತೀವಿ ಸರ್.
ಪ್ರಭಾಕರ, ಓ ಇವನು ಸತ್ತೋಗವ್ರಲ್ಲ, ಆ ನಾಲ್ಕು ಜನ ತರೂರವ್ರು ಇದಾರಂತೆ, ಅವ್ರದ್ದು ಅವ್ರದ್ದು ಮೂರು ಜನದ್ದು ಕೊಡ್ಬೇಕು.
ಆಂಬುಲೆನ್ಸ್ ಫೋನ್ ಮಾಡಿಲ್ಲ, ಪ್ರೈವೇಟ್ ಆಂಬುಲೆನ್ಸ್ ಅಲ್ಲಿ ಹಾಕೊಂಡು ಹೋಗ್ಯಾರ.
ಏನ್ ಹೇಳ?
ಸರ್, ಅವ್ರ ಅವ್ರ ಹುಡುಗನಿಂದಾನೇ ಕಂಪ್ಲೇಂಟ್ ತಗೊಂಡಿರೋದು ಸರ್.
ಅಲ್ಲ, ಅವ್ರ ಅಲ್ಲ, ಅದು ಏನ್ ಗೊತ್ತಾ ಸರ್, ನಿಮ್ಗೆ ಅವ್ನ ಎಫ್ ಐ ಆರ್ಗೆ ಪೋಸ್ಟ್ ಮಾರ್ಟಮ್ ಒಂದು, ಇನ್ನೊಂದು ಕಾಂಪನ್ಸೇಷನ್ ಕ್ಲೈಮ್ ಆಗ್ಬೇಕಾದ್ರೆ ಫ್ಯಾಕ್ಟ್ರಿ ಅಂಡ್ ಬಾಯ್ಲರ್ಗೆ ಕೊಡ್ಬೇಕು ಅವನು.
ಯಾಕಂದ್ರೆ ಸರ್, ಎಸ್ ಸರ್, ಕೊಡ್ಲಿ ಕೊಡ್ಲಿ ಸರ್. ಈಗ ಸರ್, ನಾವು ಕೇಸ್ ರಿಜಿಸ್ಟರ್ ಮಾಡಿರೋದು ಕೂಡ ನಾಳೆ ಅವ್ರಿಗೆ ಕಾಂಪನ್ಸೇಷನ್ ಆಗಬೇಕು, ಕೋರ್ಟ್ ಮೂಲಕನೂ ಆಗಬೇಕು, ಮತ್ತೆ ಇವರು ಕಂಪ್ನಿಯವರು ಫ್ಯಾಕ್ಟ್ರಿಯವರು ಕೊಡಬೇಕು. ಆ ದೃಷ್ಟಿಯಿಂದನೇ ಕೇಸ್ ರಿಜಿಸ್ಟರ್ ಮಾಡಿದ್ದೀವಿ ಸರ್. ಅವನು ಯಾವ ಯಾವುದೇ ಕಾರಣಕ್ಕೂ ಫ್ಯಾಕ್ಟ್ರಿಯನ್ನು ತಪ್ಪಿಸ್ಕೊಳಕ್ಕಾಗಲ್ಲ. ಈಗ ಸಿಕ್ಸ್ಟೀನ್ ಎ ಹೊಸ ಕಾನೂನು ಹಾಕಿದೀವಿ, ಯಾವುದೇ ಕಾರಣಕ್ಕೂ ತಪ್ಪಿಸ್ಕೊಳಕ್ಕಾಗಲ್ಲ.
ಸರಿ ಆಯ್ತು.
ಕಾಂಪನ್ಸೇಷನ್ ಅವ್ರಿಗೆ ಆಗೇ ಆಗುತ್ತೆ. ಮತ್ತೆ ಯಂಗ್ಸ್ಟರ್ಸ್ ಇದ್ದಾರೆ, ಅವ್ರಿಗೆ ಮದುವೆ ಆಗಿದೆ, ಮಕ್ಕಳಾಗಿದ್ದಾರೆ, ಮಕ್ಕಳಿದ್ದಾರೆ, ಡಿಪೆಂಡೆಂಟ್ಸ್ ಇದ್ದಾರೆ.
ಅಲ್ಲ ಕ- ಪ್ರ- ಪ್ರಭಾಕರ, ಏಯ್ ಪ್ರಭಾಕರ್,
ಆಗ ಪ್ರಭಾಕರ್
ಸರ್, ಅವ್ರು ಮಾತಾಡ್ಲಿ.
ಕಂಪ್ಲೇಂಟ್ ಬರ್ಸಪ್ಪ ನಿನ್ ಫ್ಯಾಕ್ಟ್ರಿ ಅಂಡ್ ಬಾಯ್ಲರ್ಗೆ.
ಸೈಡ್ ಬಿಡ್ರಿ, ಅವ್ರಿಗೆ ಜಾಗ ಬರ್ಲಿಕ್ಕೆ.